ಮಂಜು, ಇದೀಗ ಭಾರತದ ಸೇನೆ ಸಂಪೂರ್ಣವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಸಿದ್ಧತೆಗಳನ್ನು ಮಾಡಿಕೊಂಡಿರುವಂಥದ್ದು. ಅದರ ಜೊತೆಗೆ ಪ್ರಮುಖವಾಗಿ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಯಾವ ರೀತಿಯಾಗಿರುವಂತಹ ಒಂದು ಉಗ್ರರನ್ನ ಮಟ್ಟ ಹಾಕುವಂತ ನಿಟ್ಟಿನಲ್ಲಿ, ಅದರ ಜೊತೆಗೆ ಉಗ್ರರನ್ನ ಪೋಷಣೆ ಮಾಡ್ತಾ ಇರುವಂತಹ ಪಾಕಿಸ್ತಾನದ ವಿರುದ್ಧ ಯಾವ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಹಜವಾಗಿ ರಿವೀಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಆದ್ರೆ ಆ ರೀತಿಯಾಗಿರುವಂತಹ ಸೂಚನೆ ಈಗಾಗಲೇ ಸೇನೆಗೆ ಹೋಗಿರುವಂತಹ ಸಾಧ್ಯತೆ ಇದೆಯಾ? ಇವತ್ತಿನ ಮೀಟಿಂಗ್ನಲ್ಲಿ ಆ ಬಗ್ಗೆ ಏನಾದರೂ ಸೂಚನೆ ಹೋಗಿರಬಹುದಾ?
ಈ ರೀತಿಯ ಸೂಚನೆಗಳು ಯಾವುದೇ ಕಾರಣಕ್ಕೂ ಕೂಡ ಅವು ಚರ್ಚೆ ಆಗದ ಮತ್ತೆ ಹೊರಗಡೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅವು ಆಟೋಮೆಟಿಕ್ ಆಗಿರುತ್ತೆ. ಸೇನೆ ಅಂದ ಕೂಡಲೇ ಅವ್ರು ಯಾವಾಗಲೂ ಸನ್ನದ್ಧ ಸ್ಥಿತಿ ಅಂತಾನೆ ಅದರ ಮತ್ತೊಂದು ಅರ್ಥ. ಹಾಗಾಗಿ ಟೆನ್ಷನ್ ಅಂತ ಶುರುವಾಯಿತು, ಬಾರ್ಡ್ರಲ್ಲಿ ಟೆನ್ಷನ್ ಅಂತ ಶುರುವಾಯಿತು. ಯಾವಾಗಲೂ ಕೇವಲ 10-10 ನಿಮಿಷಗಳಲ್ಲಿ ರೆಡಿಯಾಗಿ ಅವರು ಇದರಲ್ಲಿ ಕೂತಿರ್ತಾರೆ. ಅವ್ರಿಗೆ ಆ್ಯಕ್ಚುಯಲ್ ಟೈಮು ಅಂತ ಕೊಡೋದು ಒಬ್ಬ ಸೈನಿಕನಿಗೆ ಸನ್ನದ್ಧ ಸ್ಥಿತಿ ಅಂತ ಅಂದರೆ 3ರಿಂದ 4 ನಿಮಿಷ ಕೊಡ್ತಾರೆ ಅನ್ನುವಂಥದ್ದು ಸೈನಿಕರು ಹೇಳುವಂಥ ಮಾತು. ಹಾಗಾಗಿ 3ರಿಂದ 4 ನಿಮಿಷದಲ್ಲಿ ಅವರು ರೆಡಿಯಾಗಿ ಅವರ ವ್ಯಾನಲ್ಲಿ ಕೂತಿರ್ತಾರೆ. ಎಲ್ಲಿಗೆ ಹೋಗಬೇಕು ಅನ್ನುವಂಥದ್ದು ಅವರ ಕಮಾಂಡರ್ಗಳು ಡಿಸೈಡ್ ಮಾಡ್ತಾರೆ ಅನ್ನುವಂಥದ್ದು ಸೇನೆ ಹೇಳುವಂಥದ್ದು. ಸೇನೆಯ ಮತ್ತೊಂದು ಅರ್ಥನೇ ಅದು ಸನ್ನದ್ಧ ಸ್ಥಿತಿ ಅಂತ. ಹಾಗಾಗಿ ಇಂಥದ್ದೊಂದು ಟೆನ್ಷನ್ ಅನ್ನುವಂಥ ಪದ ಕೇಳಿದ್ರಲ್ಲಿ ಅದರಲ್ಲೂ ಬಾರ್ಡ್ರಲ್ಲಿ ಟೆನ್ಷನ್ ಅನ್ನುವಂಥದ್ದು ಅಥವಾ ಪಾಕಿಸ್ತಾನ್ ಅಥವಾ ಚೀನಾ ಬಾರ್ಡ್ರು ಅಂತ ಅಂದಾಗಲೇ ಅದು ಟೆನ್ಷನ್ನಿಂದಲೇ ಶುರುವಾಗುತ್ತೆ ಅನ್ನುವಂಥದ್ದು ಕೂಡ ಸೈನಿಕರ ಒಂದು ತಲೆಯೊಳಗೆ ಇರುತ್ತೆ. ಸೊ ಹಾಗಾಗಿ ಎಲ್ಲ ರೀತಿಯ ಸಿದ್ಧತೆಗಳು, ಅದು ಮೂರೂ ಸೇನೆಗಳಿಂದ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಆಲ್ರೆಡಿ ಬಾರ್ಡ್ರಲ್ಲಿ. ಆದರೆ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ ಅದಕ್ಕೊಂದು ಕಾರ್ಯತಂತ್ರ ಬೇಕಾಗುತ್ತೆ. ಯಾವ ಸಂದರ್ಭದಲ್ಲಿ ಯಾವ ಅಸ್ತ್ರವನ್ನು ಬಳಸಬೇಕು ಅನ್ನುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ಮತ್ತೆ ಆ ಕಡೆ ಎನಿಮಿ ಏನು, ಅವರ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು ಅನ್ನುವಂಥದ್ದು ಬಹಳ ಗೊತ್ತಾಗಬೇಕಾದಂಥ ವಿಚಾರಗಳು. ಸೊ ಇವೆಲ್ಲವನ್ನು ಕೂಡ ಸ್ಟಡಿ ಮಾಡಿ ಆಲ್ರೆಡಿ ಇಟ್ಕೊಂಡಿರ್ತಾರೆ. ಅದು ಸಂದರ್ಭೋಚಿತವಾಗಿ ಬಳಕೆ ಆಗುತ್ತೆ ಆ ಅಸ್ತ್ರ. ಸೊ ಅದು ಒಂದು ಸೇನೆಯ ಕಡೆಯಿಂದ ಆಗಬೇಕಾ, ರಾಜಕೀಯವಾಗಿ ಆಗ ಕೆಲವೊಂದು ಅಸ್ತ್ರಗಳು ರಾಜಕೀಯವಾಗಿ ಕೂಡ ಪ್ರಯೋಗ ಆಗ್ತಾ ಇದ್ದಾವೆ. ಯಾಕಂದರೆ ಮಾತುಕತೆ ಅಂತ ವಿಚಾರಗಳು ಬಂದಾಗ ಅಂಥವೂ ಕೂಡ ಆಗ್ತವೆ.
ಓಕೆ
ಅಥವಾ ಇನ್ನೊಂದೇನಾದರೂ ಬೇರೆ ದೇಶಗಳು ಮಧ್ಯಪ್ರವೇಶ ಮಾಡ್ಬೋದು. ಯಾಕಂದರೆ ರಷ್ಯಾ ಉಕ್ರೇನ್ ಆದಂಥ ಸಂದರ್ಭದಲ್ಲಿ ಭಾರತ ಮಧ್ಯಪ್ರವೇಶ ಅಂದರೆ ಇಬ್ಬರಿಗೂ ನಡುವು ನಿಂತು ಹೇಳಿತ್ತು, ನೀವು ಯುದ್ಧ ಮಾಡಬೇಡಿ ಅಂತ. ಮೋದಿ ಅವರು ಹೇಳಿದ್ರು, ಫೋನ್ ಮಾಡಿ ಪುಟಿನ್ಗೆ ಹೇಳಿದ್ರು, ಆ ಕಡೆ ಇವ್ರಿಗೂ ಕೂಡ ಹೇಳಿದ್ರು ಉಕ್ರೇನ್ ಅವರಿಗೆ. ಸೊ ಈ ರೀತಿಯ ಮಧ್ಯಸ್ಥಿಕೆಗಳು ಕೂಡ ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಗ್ತಾ ಇರ್ತವೆ.
ಓಕೆ ಮಂಜು,
ಸೊ ಇವೆಲ್ಲವುಗಳನ್ನು ಕೂಡ ನೋಡ್ಕೋಬೇಕಾಗುತ್ತೆ. ಆ ಒಂದು ವಿಚಾರ ಒಂದು ಕಡೆ ಆದರೆ ಸೇನೆಯ ವಿಚಾರ ಮತ್ತೊಂದು ಕಡೆ. ಅದೊಂದು ಸ್ಟ್ರಾಟಜಿಯನ್ನು ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದಾರೆ. ಮತ್ತೆ ಅದು ಅಂತಿಮವಾಗಿ ಕಾಲ್ ತೆಗೆದುಕೊಳ್ಳಬೇಕಾದಂಥದ್ದು ಕೇಂದ್ರ ಸರ್ಕಾರ. ಸೊ ಕೇಂದ್ರ ಸರ್ಕಾರದ ಹುಕುಂಗೋಸ್ಕರ ಸೇನೆಗಳು ಕಾಯ್ತಾ ಇದ್ದಾವೆ. ಮಧು.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಮಂಜು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.